ಎಲ್ಲರಿಗೂ ತರಗತಿಗೆ ಸ್ವಾಗತ. ಇವತ್ತು ನಾವೇನಂತಂದ್ರೆ ಇತಿಹಾಸಕ್ಕೆ ಸಂಬಂಧಪಟ್ಟಂಗೆ ಅಂದ್ರೆ ಕೆಲವೊಂದಿಷ್ಟು ಕ್ವಶನ್ಗಳನ್ನು ನೋಡೋಣ. ಮೊದಲನೇ ಪ್ರಶ್ನೆ ಏನಂತಂದ್ರೆ, ಈ ಕೆಳಗಿನ ಯಾವ ಸ್ಥಳದಲ್ಲಿ ಪ್ರಾರ್ಥನಾ ಸಮಾಜವನ್ನು ಸ್ಥಾಪಿಸಲಾಯಿತು? ಆಪ್ಷನ್ 1 ಕಲ್ಕತ್ತಾ, ಆಪ್ಷನ್ 2 ನಾಗ್ಪುರ್, ಆಪ್ಷನ್ 3 ಬಾಂಬೆ, ಆಪ್ಷನ್ 4 ಅಲಹಾಬಾದ್. ಸರಿಯಾದ ಉತ್ತರ ಬಾಂಬೆ. ಬಾಂಬೆಯಲ್ಲಿ ಏನಂತಂದ್ರೆ ಪ್ರಾರ್ಥನಾ ಸಮಾಜವನ್ನು ಸ್ಥಾಪಿಸುವವರು ಯಾರಂತಂದ್ರೆ ಆತ್ಮಾರಾಮ್ ಪಾಂಡುರಂಗ. ಆತ್ಮಾರಾಮ್ ಪಾಂಡುರಂಗ 1867ರಲ್ಲಿ. ನೆಕ್ಸ್ಟ್ ಅಂದ್ರೆ ಆತ್ಮಾರಾಮ್ ಪಾಂಡುರಂಗ ಅವರು ಅಂತ ಏನು ಮಾಡ್ತಾರೆ ಅಂತಂದ್ರೆ ಸುಬೋಧ ಒಂದು ಪತ್ರಿಕೆಯನ್ನು ಇದು ಮಾಡ್ತಾರೆ. ಸುಬೋಧ ಪತ್ರಿಕೆಯನ್ನು ಹೊರಡಿಸಿರುತ್ತಾರೆ. ಮುಂದಿನ ಪ್ರಶ್ನೆ, ಎರಡನೇ ಪ್ರಶ್ನೆ ನೋಡ್ರಿ. ಪಾಲ ದೊರೆಗಳು ಪ್ರಾಥಮಿಕವಾಗಿ ಯಾವ ಧರ್ಮ ಅಥವಾ ಪಂಥದ ಶ್ರೇಷ್ಠ ಪೋಷಕರಾಗಿದ್ದಾರೆ? ಆಪ್ಷನ್ 1 ಬೌದ್ಧ ಧರ್ಮ, ಆಪ್ಷನ್ 2 ವೈಷ್ಣವ ಧರ್ಮ, ಆಪ್ಷನ್ 3 ಶೈವಿಸಮ್, ಆಪ್ಷನ್ 4 ಜೈನ ಧರ್ಮ. ಸರಿಯಾದ ಉತ್ತರ ಬೌದ್ಧ ಧರ್ಮ. ಪಾಲದೊರೆಗಳಂತಂದ್ರೆ ಪ್ರಾಥಮಿಕ ಅಂತಂದ್ರೆ ಯಾವ ಪಂಥದ ಶ್ರೇಷ್ಠ ಪೋಷಕರಾಗಿದ್ದಾರೆ ಅಂದರೆ ಬೌದ್ಧ ಧರ್ಮವನ್ನು ರಾಜ್ಯ ಧರ್ಮವನ್ನಾಗಿ ಸ್ವೀಕಾರ ಮಾಡಿದ್ದರು. ಪಾಲಧರ್ಮದ ಸ್ಥಾಪಕ ಅಂತಂತಂದ್ರೆ ಗೋಪಾಲ ಅಂತೇಳಿ. ಗೋಪಾಲ ಸ್ಥಾಪಕ ಗೋಪಾಲ. ಈ ಪಾಲಧರ್ಮದಲ್ಲಿ ಏನಂತಂದ್ರೆ ಪಾಲದೊರೆಗಳಲ್ಲಿ ಅಂತಂದ್ರೆ ಧರ್ಮಪಾಲ ಅಂತ ಬರ್ತಾರೆ. ಧರ್ಮಪಾಲ ಇವ್ರು ಏನು ಮಾಡ್ತಾರಂತಂದ್ರೆ ವಿಕ್ರಮಶೀಲ ವಿಶ್ವವಿದ್ಯಾಲಯವನ್ನು ನಿರ್ಮಾಣ ಮಾಡಿರ್ತಾರೆ. ವಿಕ್ರಮಶೀಲ ವಿಶ್ವವಿದ್ಯಾಲಯ ನಿರ್ಮಾಣ ಮಾಡಿರುತ್ತಾರೆ. ಎದಕ್ಕೆ ಸಂಬಂಧಪಡುತ್ತೆ ಅಂತಂದ್ರೆ ಇದು ಬೌದ್ಧ ಧರ್ಮಕ್ಕೆ ಸಂಬಂಧಪಡುತ್ತದೆ. ಮುಂದಿನ ಪ್ರಶ್ನೆ, ವಿಜಯನಗರ ಮತ್ತು ಕೃಷ್ಣ ಮತ್ತು ತುಂಗಭದ್ರಾ ನದಿಗಳ ನಡುವಿನ ಭೂಮಿಯಾಗಿದ್ದ ರಾಯಚೂರು ದೋಬ್ನ ನಿಯಂತ್ರಣಕ್ಕಾಗಿ ನಿರಂತರ ಸಂಘರ್ಷಣೆಗಳು ನಡೀತಿದ್ದವು. ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂಗೆ ಏನಂತಂದ್ರೆ ಯಾವ ಒಂದು ಇನ್ನೊಂದು ಮನೆತನ ಏನಂತಂದ್ರೆ ಕೃಷ್ಣ ಮತ್ತು ತುಂಗಭದ್ರಾ ನದಿಯ ಈ ರಾಯಚೂರು ದೋಬ್ ಸಂಬಂಧಪಟ್ಟಂಗೆ ಸಂಘರ್ಷಣೆಗಳಾಗ್ತಿದ್ದವು. ಆಪ್ಷನ್ 1 ಬಹಮನಿ ಸಾಮ್ರಾಜ್ಯ, ಆಪ್ಷನ್ 2 ಅಹಮದ್ನಗರ್ ಸಾಮ್ರಾಜ್ಯ, ಆಪ್ಷನ್ 3 ಗೋಲ್ಕೊಂಡ ಸಾಮ್ರಾಜ್ಯ, ಆಪ್ಷನ್ 4 ಬೀದರ್ ಸಾಮ್ರಾಜ್ಯ. ಸರಿಯಾದ ಉತ್ತರ ಬಹಮನಿ ಸಾಮ್ರಾಜ್ಯ. ಬಹಮನಿ ಸಾಮ್ರಾಜ್ಯ ಮತ್ತು ವಿಜಯನಗರ ಸಾಮ್ರಾಜ್ಯದ ನಡುವರ್ಕೆ ಏನಂದ್ರೆ ಕೃಷ್ಣ ಮತ್ತು ತುಂಗಭದ್ರಾ ನದಿಯ ದೋಬ ರಾಯಚೂರು ದೋಬ ಪ್ರದೇಶಕ್ಕೆ ಸಂಬಂಧಪಟ್ಟ ಏನಂತಂದ್ರೆ ಯುದ್ಧಗಳಾಗ್ತಿದ್ದವು. ಬಹಮನಿ ಸಾಮ್ರಾಜ್ಯ ಸ್ಥಾಪಕ ಅಂತಂದ್ರೆ 1347ರಲ್ಲಿ ಅಂತಂದ್ರೆ ಅಲಾವುದ್ದೀನ್ ಹಸನ್ ಬಹಮನ್ ಬಹಮನ್ ಶಾ. ಇವ್ರಿಗೆ ಏನಂತಂದ್ರೆ ಒಂದು ಬಿರುದು ಇತ್ತು. ಯಾರು? ಅಲಾವುದ್ದೀನ್ ಹಸನ್ ಬಹಮನ್ ಶಾಗ್ ಏನು ಬಿರುದಿತ್ತು ಅಂತಂದ್ರೆ, ಏನು ಬಿರುದಿತ್ತಿತ್ತು ಅಂತಂದ್ರೆ ಜಾಫರ್ ಖಾನ್ ಅಂತೇಳಿ. ಜಾಫರ್ ಖಾನ್, ಜಾಫರ್ ಖಾನ್ ಎಂಬ ಬಿರುದನ್ನು ಹೊಂದಿದ್ದರು. ಮುಂದಿನ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ ನೋಡ್ರಿ. ಮೊಹಮ್ಮದ್ ಗವನ್ ಅವರಿಗೆ ವ್ಯಾಪಾರಿಗಳ ಮುಖ್ಯಸ್ಥ ಅಥವಾ ಮಲ್ಲಿಕ್ ಉತ್ ಎಂಬ ಬಿರುದನ್ನು ನೀಡಲಾಯಿತು. ಈ ಬಿರುದನ್ನು ಕೊಟ್ಟವರು ಯಾರಂತೇಳಿ ಹೇಳ್ಬೇಕು. Option A Humayun Shah, option B Mohammad Shah, option C Ahmad ಮೂರನೇ ಅಹಮದ್, ಆಪ್ಷನ್ 4 ಬಹಮನ್ ಶಾ. ಇಲ್ಲಿ ಸರಿಯಾದ ಉತ್ತರ ಏನಂತಂದ್ರೆ ಹುಮಾಯೂನ್ ಶಾ. ಹುಮಾಯೂನ್ ಶಾ ಏನು ಮಾಡ್ತಾನಂತಂದ್ರೆ ಯಾರಿಗಿರಿ? ಮೊಹಮ್ಮದ್ ಗವನ್ ಏನಂತಂದ್ರೆ ಮಲ್ಲಿಕ್ ಉತ್ ಎಂಬ ಒಂದು ಬಿರುದನ್ನು ಕೊಟ್ಟಿರ್ತಾರೆ, ವ್ಯಾಪಾರಿಗಳ ಮುಖ್ಯಸ್ಥ ಅಂತೇಳಿ. ಯಾರು? ಹುಮಾಯೂನ್ ಶಾ. ಮೊಹಮ್ಮದ್ ಗವಾನ್ ಏನು ಮಾಡ್ತಾರೆ ಅಂತಂದ್ರೆ 1472ರಲ್ಲಿ ಏನಂತಂದ್ರೆ ಮದ್ರಾಸವನ್ನು ನಿರ್ಮಾಣ ಮಾಡುತ್ತಾರೆ. ಇವರ ಕೃತಿಗಳು ಎರಡಿದೆ. ಯಾರದಂತಂದ್ರೆ ಮೊಹಮ್ಮದ್ ಗವಾನ್ ಕೃತಿಗಳು ಎರಡಿದೆ. ಯಾವ ಅಂತಂತಂದ್ರೆ ಅವು ರಿಯಾಜ್ ಉಲ್ ಇನ್ಶಾ, ರಿಯಾಜ್ ಉಲ್ ಇನ್ಶಾ, ರಿಯಾಜ್ ಉಲ್ ಇನ್ಶಾ. ಇನ್ನೊಂದೇನಂತಂದ್ರೆ ಮಾಜಿರ್ ಉಲ್ ಇನ್ಶಾ, ಮಾಜಿರ್ ಉಲ್ ಇನ್ಶಾ. ಎರಡು ಕೃತಿಗಳು, ಒಂದು ಮತ್ತು ಎರಡು. ರಿಯಾಜ್ ಉಲ್ ಇನ್ಶಾ ಮತ್ತು ಮಾಜಿರ್ ಉಲ್ ಇನ್ಶಾ ಮೊಹಮ್ಮದ್ ಗವರ್ನವರದು. ಮುಂದಿನ ಪ್ರಶ್ನೆ, ಪ್ರಾಚೀನ ಭಾರತೀಯ ಇತಿಹಾಸ ಪ್ರಕಾರ ಸುಲುವ ಸೂತ್ರಗಳು ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿವೆ? ಸುಲುವ ಸೂತ್ರಗಳು ಯಾವ ಸಂಬಂಧಪಟ್ಟು ಹೇಳ್ಬೇಕ್ರಿ. ಆಪ್ಷನ್ 1 ವಿಜ್ಞಾನ, ಆಪ್ಷನ್ 2 ಜಾಮಿತಿ, ಆಪ್ಷನ್ 3 ಅರ್ಥಶಾಸ್ತ್ರ, ಆಪ್ಷನ್ 4 ಆರ್ಕಿಟೆಕ್ಚರ್. ಸರಿಯಾದ ಉತ್ತರ ಏನಂತಂದ್ರೆ ಜಾಮಿತಿ. ಸುಲುವ ಸೂತ್ರಗಳು ಏನಂತಂದ್ರೆ ಎದಕ್ಕೆ ಸಂಬಂಧಪಟ್ಟವು ಅಂತಂದ್ರೆ ಜಾಮಿತಿಗೆ ಸಂಬಂಧಪಟ್ಟಿವೆ. ಮುಂದಿನ ಪ್ರಶ್ನೆ, ಆರನೇ ಪ್ರಶ್ನೆ ನೋಡ್ರಿ. ಈ ಕೆಳಗಿನವರಲ್ಲಿ ಭಾರತದಲ್ಲಿ ವಿಕ್ಟೋರಿಯಾ ಸ್ಮಾರಕದ ವಾಸ್ತುಶಿಲ್ಪಿ ಯಾರು? ವಿಕ್ಟೋರಿಯಾ ಸ್ಮಾರಕದ ವಾಸ್ತುಶಿಲ್ಪಿ ಯಾರು? It means memorial ಅಂತ ಕೇಳ್ತಾರೆ. Option 1 Herbert baker, option 2 William Emerson, option 3 Arthur Smith, option 4 George Gilbert Scott. ಇಲ್ಲಿ ಸರಿಯಾದ ಉತ್ತರ ಏನಂತಂದ್ರೆ ವಿಲಿಯಂ ಎಮರ್ಸನ್ ಅಂತೇಳ್ರಿ. ವಿಲಿಯಂ ಎಮರ್ಸನ್ ಏನಂತಂದ್ರೆ ವಿಕ್ಟೋರಿಯಾ ಸ್ಮಾರಕದ ವಾಸ್ತುಶಿಲ್ಪಿಯಾಗಿರುತ್ತಾರೆ. ಇದು ವಿಕ್ಟೋರಿಯಾ ಸ್ಮಾರಕ ಎಲ್ಲಿದೆ ಅಂತಂದ್ರೆ ಕೋಲ್ಕತ್ತಾದಲ್ಲಿದೆ, ಕೋಲ್ಕತ್ತಾ.
ಕಲ್ಕತ್ತಾದಲ್ಲಿದೆ. ಇದಂದರೆ ಇಂಡೋ ಸಾರ್ಸನಿಕ್ ಶೈಲಿಯಲ್ಲಿದೆ. ಇಂಡೋ ಸಾರ್ಸನಿಕ್ ಶೈಲಿಯಲ್ಲಿದೆ. ಇಂಡೋ ಸಾರ್ಸನಿಕ್ ಶೈಲಿಯಲ್ಲಿ ಇದೆ. ಇದನ್ನು ನಿರ್ಮಾಣ ಯಾವಾಗ ಐತೆ ಅಂತಂದ್ರೆ 1906ರಿಂದ 1921ರವರೆಗೆ ನಿರ್ಮಾಣವಾಗಿದೆ. ಇದೇನಂತಂದ್ರೆ ಯಾರ ಒಂದು ಸಲಹೆ ಮೇರೆಗೆ ನಿರ್ಮಾಣ ಮಾಡ್ತಾರೆ ಅಂದ್ರೆ ಲಾರ್ಡ್ ಕರ್ಜನ್ ಅವರ ಸಲಹೆ ಮೇರೆಗೆ ಏನಂತಂದ್ರೆ ನಿರ್ಮಾಣ ಮಾಡುತ್ತಾರೆ ಲಾರ್ಡ್ ಕರ್ಜನ್. ಹಾಗೇನಂತಂದ್ರು 1898ರಿಂದ 1905ರವರೆಗೆ ಏನಂತಂದ್ರೆ ಲಾರ್ಡ್ ಕರ್ಜನ್ ಅವರು ಏನಂತಂದ್ರೆ ವೈಸ್ರಾಯ್ ಆಗಿರುತ್ತಾರೆ. ಇದೇನಂದ್ರೆ ಇದು ಯಾವ ಒಂದು ಇದೇನಂತಂದ್ರೆ ಮಾರ್ಬಲ್ ಅಂದ್ರೆ ವೈಟ್ ಮಕಾನ, ವೈಟ್ ಮಕ್ವಾನ, ವೈಟ್ ಮಕ್ವಾನ, ವೈಟ್ ಮಕ್ವಾನ ಮಾರ್ಬಲ್ನಿಂದ ಮಾಡಲ್ಪಟ್ಟಿದೆ, ನಿರ್ಮಾಣ ಮಾಡಲ್ಪಟ್ಟಿದೆ. ನೋಡ್ರಿ, ವಿಕ್ಟೋರಿಯಾ ಸ್ಮಾರಕ ವಾಸ್ತುಶಿಲ್ಪಿ ಯಾರಂತಂದ್ರೆ ವಿಲಿಯಂ ಎಮರ್ಸನ್. ಇದು 1901ರಿಂದ ಏನಂತಂದ್ರೆ ಹತ್ತೊಂಬತ್ತು ಅಲ್ಲ 1906ರಿಂದ 1906ರಿಂದ 21ರವರೆಗೆ ನಿರ್ಮಾಣವಾಗಿದೆ. ಇದನ್ನು ಸಲಹೆ ಕೊಟ್ಟವರು ಯಾರಂತಂದ್ರೆ ಲಾರ್ಡ್ ಕರ್ಜನ್ ಅವರು. ಕೊಂಡವರು ಸ್ಥಾಪಿಸಿದವರು ಯಾರು? ಫೋರ್ಟ್ ವಿಲಿಯಂ ಕಾಲೇಜನ್ನು ಸ್ಥಾಪನೆ ಮಾಡಿದವರು ಯಾರು ಅಂತ ಹೇಳ್ಬೇಕು. ಇದು ಎದಕ್ಕಂತಂದ್ರೆ ಯುವ ಬ್ರಿಟಿಷರಿಗೆ ಅಂದರೆ ತರಬೇತಿ ನೀಡಲು ಫೋರ್ಟ್ ವಿಲಿಯಂ ಕಾಲೇಜಲ್ಲಿ ಅದಕ್ಕೆ ಸ್ಥಾಪನೆ ಮಾಡಿದರು. ಸ್ಥಾಪನೆ ಮಾಡಿರೋ ಯಾರು ಅಂತೇಳಿ ಆಪ್ಷನ್ ನೋಡ್ರಿ. Option 1 Lord Dalhousie, Lord Mayo, Lord Wellesley, Warren Hastings. ಇಲ್ಲಿ ಸರಿಯಾದ ಉತ್ತರ ಏನಂತಂದ್ರೆ ಲಾರ್ಡ್ ವೆಲ್ಲೆಸ್ಲಿ ಅವರು. ಲಾರ್ಡ್ ವೆಲ್ಲೆಸ್ಲಿ ಅವರು ಏನಂತಂದ್ರೆ ಫೋರ್ಟ್ ವಿಲಿಯಂ ಕಾಲೇಜನ್ನು ಸ್ಥಾಪನೆ ಮಾಡಿರುತ್ತಾರೆ. ಲಾರ್ಡ್ ವೆಲ್ಲೆಸ್ಲಿ ಅವರು ಅಂತಂದ್ರೆ 1798ರಿಂದ 1805ರವರೆಗೆ ಏನಂತಂದ್ರೆ ಗವರ್ನರ್ ಜನರಲ್ಗೆ ಆಯ್ಕೆಯಾಗಿರುತ್ತಾರೆ. ಇವರ ಕಾಲಾವಧಿಯಲ್ಲಿ ಅಂತಂದ್ರೆ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ, ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ, ಆಂಗ್ಲೋ ಮೈಸೂರು ಯುದ್ಧ ಏನಂತಂದ್ರೆ ಇವರ ಕಾಲಾವಧಿಯಲ್ಲಿ ನಡೆಯುತ್ತದೆ. ನೆಕ್ಸ್ಟ್ ಏನಂತಂದ್ರೆ ಲಾರ್ಡ್ ವೆಲ್ಲೆಸ್ಲಿ ಅವರು ಏನು ಮಾಡ್ತಾರೆ ಅಂತಂದ್ರೆ ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತರುತ್ತಾರೆ. ಸಹಾಯಕ ಸೈನ್ಯ ಪದ್ಧತಿ, ಸಹಾಯಕ ಸೈನ್ಯ ಪದ್ಧತಿ ಅಂತೇಳಿ, it means subsidiary alliance ಅಂತೇಳಿ, ಸಬ್ಸಿಡರಿ ಅಲಯನ್ಸ್ ಅಂತೇಳಿ. ಅದೇ ರೀತಿ ಏನಂತಂದ್ರೆ ಲಾರ್ಡ್ ವೆಲ್ಲೆಸ್ಲಿ ಅವರು, ಲಾರ್ಡ್ ಡಾಲ್ಹೌಸಿ ಅವರು, ಲಾರ್ಡ್ ಡಾಲ್ಹೌಸಿ ಏನಂತಂದ್ರೆ 1848ರಿಂದ 1856ರವರೆಗೆ ಏನಂತಂದ್ರೆ ಗವರ್ನರ್ ಜನರಲ್ ಆಗಿ ನೇಮಕಗೊಂಡಿರುತ್ತಾರೆ. ಇವರಂದ್ರೆ ರೈಲ್ವೆ, ಟೆಲಿಗ್ರಾಫ್, ಅಂಚೆ ಇವುಗಳನ್ನು ಜಾರಿಗೆ ತಂದಿರುತ್ತಾರೆ. ಆದ್ದರಿಂದ ಏನಂತಂದ್ರೆ ನಾವು ಈ ಮೂರನ್ನು ರೈಲ್ವೆ, ಟೆಲಿಗ್ರಾಫ್, ಅಂಚೆ ಏನಂತ ಕರಿತೀವಿ ಅಂತಂದ್ರೆ ಸಾಮಾಜಿಕ ಸುಧಾರಣೆಯ ಮೂರು ದೊಡ್ಡ ಎಂಬುದು. ಸಾಮಾಜಿಕ ಸುಧಾರಣೆಯ ಮೂರು ದೊಡ್ಡ ಇಂಜಿನ್ಗಳು ಇದ್ದಂತೆ ಅಂತ ಹೇಳುತ್ತಾರೆ. ಯಾವುದು? ರೈಲ್ವೆ, ಟೆಲಿಗ್ರಾಫ್ ಮತ್ತು ಅಂಚೆಯನ್ನು ಏನಂತ ಕರಿತೀವಿ ಅಂದ್ರೆ ಸಾಮಾಜಿಕ ಸುಧಾರಣೆಯ ಮೂರು ದೊಡ್ಡ ಇಂಜಿನ್ ಇದ್ದಂತೆ. ನೆಕ್ಸ್ಟ್ ಅಂದ್ರೆ ಇವರ ಕಾಲದಲ್ಲಿ, ಲಾರ್ಡ್ ಡಲ್ಹೌಸಿ ಕಾಲದಲ್ಲಿ ಅಂತಂತಂದ್ರೆ 1848-49ರಲ್ಲಿ ಎರಡನೇ ಆಂಗ್ಲೋ ಸಿಖ್ ಯುದ್ಧ ನಡೆಯುತ್ತದೆ. ಎರಡನೇ ಆಂಗ್ಲೋ ಸಿಖ್ ಯುದ್ಧ ಅಂತಂದರೆ ಇವರ ಕಾಲದಲ್ಲಿ ಅಂದರೆ ಪ್ರಾರಂಭವಾಗಿರುತ್ತೆ. ಮತ್ತು PWD ಲೋಕೋಪಯೋಗಿ ಇಲಾಖೆ ಇವರ ಕಾಲದಲ್ಲಿ ಅಂತಂದರೆ ಜಾರಿಗೊಳಿಸಲಾಗಿರುತ್ತದೆ. ನೆಕ್ಸ್ಟ್ ನೋಡ್ರಿ, ಇವರ ಸ್ವಂತ ಒಂದು ದುಡ್ಡಿನಿಂದ ಅಂದ್ರೆ ವೈಯಕ್ತಿಕವಾಗಿ ಅಂತಂದ್ರೆ ಬೈತೂನ್ ಕಾಲೇಜ್, ಬೈತೂನ್ ಶಾಲೆಗಳನ್ನು, ಬೈತೂನ್ ಶಾಲೆ ಅಂತಂದ್ರೆ ಇದು ಯಾರಿಗೆ ಅಂತಂದ್ರೆ ಹೆಣ್ಣು ಮಕ್ಕಳಿಗಾಗಿ. ಹೆಣ್ಣು ಮಕ್ಕಳಿಗಾಗಿ ಏನಂತಂದ್ರೆ ಬೈತೂನ್ ಶಾಲೆಗಳನ್ನು ಸ್ಥಾಪನೆ ಮಾಡಿರುತ್ತಾರೆ. ಯಾರು? ಲಾರ್ಡ್ ಡಲ್ಹೌಸಿ ಅವರು ಹೆಣ್ಣು ಮಕ್ಕಳಿಗಾಗಿ ಬೈತೂನ್ ಶಾಲೆಗಳನ್ನು ಸ್ಥಾಪನೆ ಮಾಡಿರುತ್ತಾರೆ. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಅಂತಂದ್ರೆ ಈಶ್ವರಚಂದ್ರ ವಿದ್ಯಾಸಾಗರ್ ಅವರ ಪ್ರಕಾರ ಅಂತಂದ್ರೆ 1856ರಲ್ಲಿ ಅಂತಂದ್ರೆ ಅವರ ಮಾತಿಗೆ ಅನುಗುಣವಾಗಿ ಅಂತಂದ್ರೆ ವಿಧವಾ ಪುನರ್ವಿವಾಹ ಕಾಯ್ದೆಯನ್ನು ಜಾರಿಗೆ ತರ್ತಾರೆ. ವಿಧವಾ ಪುನರ್ವಿವಾಹ ಕಾಯ್ದೆ, ಪುನರ್ವಿವಾಹ ವಿವಾಹ ಕಾಯ್ದೆ, ವಿವಾಹ ಕಾಯ್ದೆಯನ್ನು ಜಾರಿಗೆ ತರುತ್ತಾರೆ. ನಂತರ ಏನಂತಂತಂದ್ರೆ 1853ರಲ್ಲಿ ಅಂದ್ರೆ ಇವರ ಕಾಲಾವಧಿಯಲ್ಲಿ ಏನಂತಂದ್ರೆ 1853ರ ಚಾರ್ಟರ್ ಕಾಯ್ದೆ ಏನಂತಂದ್ರೆ ಇವರ ಕಾಲಾವಧಿಯಲ್ಲಿ ಬರುತ್ತದೆ. 1853ರ ಚಾರ್ಟರ್ ಕಾಯ್ದೆ. ನೆಕ್ಸ್ಟ್ ನೋಡ್ರಿ ಅಂತಂದ್ರೆ ಹಿಮಾಚಲ್ ಪ್ರದೇಶ ರಾಜ್ಯದ ಶಿಮ್ಲಾದ ಡಾಲ್ಹೌಸಿ ಗಿರಿಧಾಮ ಇದೆ. ಡಾಲ್ಹೌಸಿ ಗಿರಿಧಾಮ, ಡಾಲ್ಹೌಸಿ ಗಿರಿಧಾಮ ಇವರ ಹೆಸರಿನಲ್ಲಿದೆ. ನೆಕ್ಸ್ಟ್ ನೋಡ್ರಿ, ಲಾರ್ಡ್ ಮೇಯೋ ಪ್ರಕಾರ ಇವ್ರ ಬಗ್ಗೆ ನೋಡಮ್ರಿ. ಇವ್ರೇನಂತಂದ್ರೆ 1869ರಿಂದ 72ರವರೆಗೆ ಏನಂತಂದ್ರೆ ಗವರ್ನರ್ ಜನರಲ್ ಆಗಿರುತ್ತಾರೆ. ಭಾರತದಲ್ಲಿ ಮರಣ ಹೊಂದಿದ ಮೊದಲ ಗವರ್ನರ್ ಜನರಲ್ ಅವರು. ನೆಕ್ಸ್ಟ್ ನೋಡ್ರಿ, ವಾರನ್ ಹೇಸ್ಟಿಂಗ್ಸ್ ಬಗ್ಗೆ. ವಾರನ್ ಹೇಸ್ಟಿಂಗ್ಸ್ ನೋಡ್ರಿ, ಇವ್ರೇನಂತಂದ್ರೆ 1773 ರೆಗ್ಯುಲೇಟಿಂಗ್ ಆ್ಯಕ್ಟ್ ಮುಖಾಂತರ ಏನಂತಂದ್ರೆ ಬಂಗಾಳದ ಮೊದಲ ಗವರ್ನರ್ ಜನರಲ್ ಆಗಿ ಆಯ್ಕೆ ಆಗುತ್ತಾರೆ. ನೆಕ್ಸ್ಟ್ ಏನಂತಂದ್ರೆ 1785ರ ತನಕ ಅಂತಂದ್ರೆ ಇವರು ಅಧಿಕಾರದಲ್ಲಿ ಇರುತ್ತಾರೆ. ಇವರೇನಂದ್ರೆ ಇವ್ರ ಕಾಲಾವಧಿಯಲ್ಲಿ ಅಂತ ಎರಡು ಕಾಯ್ದೆಗಳು ಬರ್ತಾರೆ, 1773 ರೆಗ್ಯುಲೇಟಿಂಗ್ ಆ್ಯಕ್ಟ್ ಮತ್ತು 1784ರ Pitt's India Act, Pitt's India Act ಜಾರಿಗೆ ಬಂದಿರ್ತವೆ. ಮತ್ತೇನಂತಂತಂದ್ರೆ ಇವ್ರೇನಂತಂದ್ರೆ ಈಸ್ಟ್ ಇಂಡಿಯಾ ಕಂಪ್ನಿ ಸೇರ್ಬೇಕಂದ್ರೆ ಫಸ್ಟ್ ಏನಂತಂದ್ರೆ ಬರಹಗಾರಾಗಿರುತ್ತಾರೆ ಇವರು. ಬರಹಗಾರು, it means ಗುಮಾಸ್ತರಾಗಿರ್ತಾರೆ, ಬರಹಗಾರರಾಗಿರ್ತಾರೆ. ಅವರು ವಾರನ್ ಹೇಸ್ಟಿಂಗ್ಸ್ ಅವರು. ಇವರ ಕಾಲಾವಧಿಯಲ್ಲಿ ಅಂತಂದ್ರೆ ಎರಡನೇ ಆಂಗ್ಲೋ ಮೈಸೂರು ಯುದ್ಧ, ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಇವರ ಕಾಲದಲ್ಲಿ ಜಾರಿಗಿರುತ್ತದೆ. ಮತ್ತೊಂದರೆ ಒಂದನೇ ಆಂಗ್ಲೋ ಮರಾಠ ಯುದ್ಧ, ಒಂದನೇ ಆಂಗ್ಲೋ ಮರಾಠ ಯುದ್ಧ ಇವರ ಕಾಲದಲ್ಲಿ ಜರುಗಿರುತ್ತದೆ, ಮರಾಠ ಯುದ್ಧ. ಮತ್ತೇನಂತಂದ್ರೆ ಇವ್ರು ಏನಂತಂದ್ರೆ ದೋಷಾರೋಪಣ ಪ್ರಕರಣದ ಮ್ಯಾಗ ಏನಂತಂದ್ರೆ ದೋಷಾರೋಪಣ ಪ್ರಕರಣದಲ್ಲಿ ಏನಂತಂದ್ರೆ ಇವ್ರು ಭಾಗಿಯಾಗಿರುತ್ತೆ. ಯಾಕಂತಂದ್ರೆ ಭ್ರಷ್ಟಾಚಾರ ಒಂದು ಪ್ರಕರಣದಲ್ಲಿ ಏನಂತಂದ್ರೆ ಭಾಗಿಯಾಗಿರುತ್ತಾರೆ. ಮುಂದಿನ ಪ್ರಶ್ನೆ ನೋಡ್ರಿ, ಎಂಟನೇ ಪ್ರಶ್ನೆ, ಬ್ರಿಟಿಷ್ ಭಾರತದಲ್ಲಿ ಸಾಧಾರಣ ಬ್ರಹ್ಮ ಸಮಾಜವನ್ನು ಯಾವಾಗ ಸ್ಥಾಪಿಸಲಾಯಿತು? ಬ್ರಿಟಿಷ್ ಭಾರತದಲ್ಲಿ ಸಾಧಾರಣ ಬ್ರಹ್ಮ ಸಮಾಜ ನೋಡ್ರಿ, ಬ್ರಹ್ಮ ಸಮಾಜ ಕೇಳಿಲ್ರಿ, ಸಾಧಾರಣ ಬ್ರಹ್ಮ ಸಮಾಜ. ಆಪ್ಷನ್ 1 1875, ಆಪ್ಷನ್ 2 1868, ಆಪ್ಷನ್ 3 1830, ಆಪ್ಷನ್ 4 1878. ಇಲ್ಲಿ ಸರಿಯಾದ ಉತ್ತರ ಏನಂತಂದ್ರೆ 1878. 1878ರಲ್ಲಿ ಅಂತಂದ್ರೆ ಸಾಧಾರಣ ಬ್ರಹ್ಮ ಸಮಾಜವನ್ನು ಸ್ಥಾಪನೆ ಮಾಡ್ತಾರೆ. ಮಾಡಿದವರು ಯಾರು ಅಂತಂದ್ರೆ ಆನಂದ್ ಮೋಹನ್ ಬೋಸ್ ಅಂತೇಳಿ. ಆನಂದ್ ಮೋಹನ್ ಬೋಸ್ ಅವ್ರೇನಂತಂದ್ರೆ ಸಾಧಾರಣ ಬ್ರಹ್ಮ ಸಮಾಜವನ್ನು ಸ್ಥಾಪನೆ ಮಾಡಿರ್ತಾರೆ. ನಮ್ಗೆ ಗೊತ್ತಿರೋ ಪ್ರಕಾರ ಏನಂತಾರೆ 1824ರ ಏನಂತಂದ್ರೆ ಬ್ರಹ್ಮ ಸಮಾಜವನ್ನು ಸ್ಥಾಪನೆ ಮಾಡಿದವರು ಯಾರು ರೀ? ರಾಜಾರಾಮ್ ಮೋಹನ್ ರಾಯ್ ಅವರು. ಅದೇ ರೀತಿ ಏನಂತಂದ್ರೆ ಇಲ್ಲಿ ಎರಡು ಬರ್ತವೆ, ಇನ್ನೆರಡು ಬರ್ತವೆ. ಇನ್ನೆರಡು ಅಂತಂತಂದ್ರೆ ಆದಿ ಬ್ರಹ್ಮ ಸಮಾಜ, ಆದಿ ಬ್ರಹ್ಮ ಸಮಾಜ, ಆದಿ ಬ್ರಹ್ಮ ಸಮಾಜ, ಆದಿ ಬ್ರಹ್ಮ ಸಮಾಜವನ್ನು ಸ್ಥಾಪನೆ ಮಾಡಿದವರು ಯಾರು ಅಂತಂತಂದ್ರೆ ದೇವೇಂದ್ರನಾಥ್ ಠಾಗೂರ್, ದೇವೇಂದ್ರನಾಥ್ ಠಾಗೂರ್ ಅವರು, ದೇವೇಂದ್ರನಾಥ್ ಠಾಗೂರ್ ಅವರು ಸ್ಥಾಪನೆ ಮಾಡಿರ್ತಾರೆ. ಅದೇ ರೀತಿ ಏನಂತಂದ್ರೆ ಭಾರತೀಯ ಬ್ರಹ್ಮ ಸಮಾಜ, ಭಾರತೀಯ ಬ್ರಹ್ಮ ಸಮಾಜ, ಭಾರತೀಯ ಬ್ರಹ್ಮ ಸಮಾಜ, ಭಾರತೀಯ ಬ್ರಹ್ಮ ಸಮಾಜವನ್ನು ಅಂತಂದ್ರೆ ಸ್ಥಾಪನೆ ಮಾಡಿದವರು ಯಾರು ಅಂತಂದ್ರೆ ಕೇಶವ ಚಂದ್ರಸೇನ, ಕೇಶವ ಚಂದ್ರಸೇನ. ಆದಿ ಬ್ರಹ್ಮ ಸಮಾಜ 1866ರಲ್ಲಿ, ಇದು ಭಾರತೀಯ ಬ್ರಹ್ಮ ಸಮಾಜ 1869ರಲ್ಲಿ ನೋಡ್ರಿ ಸ್ಥಾಪನೆ ಮಾಡಿರ್ತಾರೆ. ಈಗ ನೋಡಿದ್ವು ಅಂತಂದ್ರೆ ಸಾಧಾರಣ ಬ್ರಹ್ಮ ಸಮಾಜ 1878. ಮುಂದಿನ ಪ್ರಶ್ನೆ, ಸ್ಲೇವ್ ರಾಜವಂಶದ ಕೆಳಗಿನ ಆಡಳಿತಗಾರರನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ. ಸ್ಲೇವ್ ಅಂತಂದ್ರೆ ಗುಲಾಮಿ ಸಂತತಿ, ಗುಲಾಮಿ ಸಂತತಿ ಅಲ್ಲದೆ ಗುಲಾಮಿ ಸಂತತಿಯ ರಾಜವಂಶ ಅವರ ಆಡಳಿತಗಾರರನ್ನು ಕಾಲಾನುಕ್ರಮದಲ್ಲಿ ಹೇಳ್ಬೇಕ್ರಿ. ಆಪ್ಷನ್ 1 ನೋಡ್ರಿ, ಆಪ್ಷನ್ 1 ಏನಂದ್ರೆ ಬಹರಂ ಶಾ, ಅಲಾವುದ್ದೀನ್ ಮಸೂದ್ ಶಾ, ನಾಜೀರುದ್ದೀನ್ ಮೊಹಮ್ಮದ್ ಶಾ, ರುಕ್ನುದ್ದೀನ್ ಫಿರೋಜ್ ಶಾ. ಆಪ್ಷನ್ 2 ರುಕ್ನುದ್ದೀನ್ ಫಿರೋಜ್ ಶಾ, ಬಹರಂ ಶಾ, ಅಲಾವುದ್ದೀನ್ ಮಸೂದ್ ಶಾ, ನಾಜೀರುದ್ದೀನ್ ಮೊಹಮ್ಮದ್ ಶಾ. ಮೂರನೇ ಪ್ರಶ್ನೆ, ಮೂರನೇ ನೋಡ್ರಿ, ನಾಜೀರುದ್ದೀನ್ ಮೊಹಮ್ಮದ್, ಬಹರಂ ಶಾ, ರುಕ್ನುದ್ದೀನ್ ಫಿರೋಜ್ ಶಾ, ಅಲಾವುದ್ದೀನ್ ಮೊಹಮ್ಮದ್ ಶಾ. ನಾಲ್ಕನೇ ಆಪ್ಷನು ಬಹರಂ ಶಾ, ರುಕ್ನುದ್ದೀನ್ ಫಿರೋಜ್ ಶಾ, ನಾಜೀರುದ್ದೀನ್ ಮೊಹಮ್ಮದ್, ಅಲಾವುದ್ದೀನ್ ಮಸೂದ್ ಶಾ. ಇದಕ್ಕೆ ಸರಿಯಾದ ಉತ್ತರ ಏನಂದ್ರೆ ಎರಡನೇ ನೋಡ್ರಿ. ಎರಡನೇ ಆಪ್ಷನ್ ಅಂದ್ರೆ ಸರಿಯಾದ ಉತ್ತರ. ಯಾರು ಅಂತಂದ್ರೆ ಫಸ್ಟು ರುಕ್ನುದ್ದೀನ್ ಫಿರೋಜ್ ಶಾ ಬರ್ತಾರೆ, ನಂತರ ಬಹರಮ್ ಶಾ, ನಂತರ ಅಲ್ಲಾವುದ್ದೀನ್ ಮಸೂದ್ ಶಾ, ನಂತರ ನಾಸಿರುದ್ದೀನ್ ಮೊಹಮ್ಮದ್ ಶಾ. ಹಿಂಗೆ ನೋಡ್ರಿ, ಪೂರ್ತಿಯಾಗಿ ಬರಿತೀನಿ ನೋಡ್ರಿ ಯಾರ್ಯಾರು ಅಂತೇಳಿ ಎಲ್ಲಷ್ಟು ಮಂದಿ ಹೇಳ್ತೀನಿ ನೋಡ್ರಿ. ಗುಲಾಮ್ ಸಂತತಿಯ ಸ್ಥಾಪಕ ಯಾರು ಹೇಳ್ರಿ? ಕುತುಬುದ್ದೀನ್ ಐಬಕ್. ಐಬಕ್ ಅವರು ಸ್ಥಾಪಕರಾಗಿರುತ್ತಾರೆ. ಐಬಕ್ ಅವರು. ಐಬಕ್ ನಂತರ ಯಾರು ಬರ್ತಾರೆ? ಅವ್ರ ಅಳಿಯ ಯಾರು ಅಂತಂದ್ರೆ ಅಲ್ರಿ, ಮಗ ಬರ್ತಾನೆ ರೀ. ಮಗ ಯಾರು ಬರ್ತಾನೆ ರೀ? ಆರಾಮ್ ಶಾ. ಆರಾಮ್ ಶಾ, ಆರಾಮ್ ಶಾ ಬರ್ತಾರೆ. ಆರಾಮ್ ಶಾ ನಂತರ ಯಾರು ಬರ್ತಾರೆ ಅಂತಂದ್ರೆ ಇಲ್ತುಮಿಶ್ ಬರ್ತಾನೆ ರೀ. ಇಲ್ತುಮಿಶ್. ಇಲ್ತುಮಿಶ್ ನಂತರ ಯಾರು ಬರ್ತಾರೆ ಅಂತಂದ್ರೆ ರುಕ್ನುದ್ದೀನ್ ಫಿರೋಜ್ ಶಾ ಬರ್ತಾರೆ. ರುಕ್ನುದ್ದೀನ್ ಫಿರೋಜ್ ಶಾ, ಫಿರೋಜ್ ಶಾ ನಂತರ ಯಾರು ಬರ್ತಾರೆ ಹೇಳಂದ್ರೆ ಮೊದಲ ದೆಹಲಿಯ ಸುಲ್ತಾನೇತರ ಮೊದಲ ಮಹಿಳಾ ಸುಲ್ತಾನ ಅಥವಾ ಸಾಮ್ರಾಜ್ಞಿ ಯಾರಂತಂದ್ರೆ ರಜಿಯಾ ಬೇಗಂ ಅವರು. ಯಾರು? ರುಕ್ನುದ್ದೀನ್ ಫಿರೋಜ್ ಶಾ ನಂತರ ರಜಿಯಾ ಬೇಗಂ. ರಜಿಯಾ ಬೇಗಂ. ರಜಿಯಾ ಬೇಗಂ ನಂತರ ಏನಂತಂದ್ರೆ ಈಗ ಹೇಳಿದ್ನಲ್ರಿ, ಅವರೆಲ್ಲ ಮಂದಿ ಬರುತ್ತಾರೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವುದು ರಾಷ್ಟ್ರ ರಾಜ್ಯವಂಶದ, ರಾಷ್ಟ್ರ ಅಂತಂದ್ರೆ ರಾಷ್ಟ್ರಕೂಟರ ನೋಡ್ರಿ, ರಾಷ್ಟ್ರಕೂಟ ರಾಜವಂಶದ ಆಡಳಿತ ಘಟಕಗಳ ಸರಿಯಾದ ಆರೋಹಣ ಕ್ರಮವಾಗಿದೆ. ಆರೋಹಣ ಕ್ರಮ ಒಂದನೇ ನೋಡ್ರಿ ಆಪ್ಷನ್, ಒಂದನೇ ಆಪ್ಷನ್ ನೋಡ್ರಿ, ವಿಷಯ, ಭುಕ್ತಿ, ರಾಷ್ಟ್ರ. ಎರಡನೇ ಆಪ್ಷನು ಗಣ, ಭುಕ್ತಿ, ದೇಶ. ಮೂರನೇ ಆಪ್ಷನ್ನು ಭುಕ್ತಿ, ರಾಷ್ಟ್ರ, ವಿಷಯ. ನಾಲ್ಕನೇದು ಭುಕ್ತಿ, ವಿಷಯ, ರಾಷ್ಟ್ರ. ಇಲ್ಲಿ ಸರಿಯಾದ ಉತ್ತರ ಏನಂತಂದ್ರೆ ನಾಲ್ಕನೇ ಆಪ್ಷನ್. ಫಸ್ಟು ಭುಕ್ತಿ ಬರ್ತಾರೆ, ಭುಕ್ತಿ ಆಗೋಣ ವಿಷಯ ಬರುತ್ತೆ, ವಿಷಯ ಆಗೋಣ ರಾಷ್ಟ್ರ ಬರುತ್ತೆ ನೋಡ್ರಿ. ಆರೋಹಣ ಕ್ರಮ ಹೇಳಿದ್ದಾರೆ. ಮುಂದಿನ ಪ್ರಶ್ನೆ, 11ನೇ ಪ್ರಶ್ನೆ ನೋಡ್ರಿ, ಈ ಕೆಳಗಿನ ಮುಸ್ಲಿಂ ನಾಯಕರಲ್ಲಿ ಯಾರು ಮೊದಲು ಎರಡು ರಾಷ್ಟ್ರಗಳ ಸಿದ್ಧಾಂತವನ್ನು ಪ್ರತಿಪಾದಿಸಿದ್ದಾರೆ? ಎರಡು ರಾಷ್ಟ್ರಗಳ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಿದವರು ಯಾರು ಅಂತ ಹೇಳ್ಬೇಕು. Option A Mohammad Iqbal, B Liaquat Ali, C Rehmat Ali Chaudhry, 4 Mohammad Ali Jinnah ಅವರು. ಇಲ್ಲಿ ಸರಿಯಾದ ಉತ್ತರ ಏನಂತಂತಂದ್ರೆ ಎರಡು ರಾಷ್ಟ್ರಗಳ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು. ಸರಿಯಾದ ಉತ್ತರ ನೋಡ್ರಿ ಮೊಹಮ್ಮದ್ ಇಕ್ಬಾಲ್ ಅವರು. ಮೊಹಮ್ಮದ್ ಇಕ್ಬಾಲ್ ಅವರು ಏನಂತಂದ್ರೆ ಮೊದಲ ಬಾರಿಗೆ ಏನಂತಂದ್ರೆ ಎರಡು ರಾಷ್ಟ್ರಗಳ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಿರುತ್ತಾರೆ. ಮೊಹಮ್ಮದ್ ಇಕ್ಬಾಲ್ ಅವರು ಅಂತಂದ್ರೆ ಸಾರೆ ಜಹಾನ್ ಸೆ ಅಚ್ಚ, ಸಾರೆ ಜಹಾನ್ ಸೆ ಅಚ್ಚ ಬರೆದಿರುತ್ತಾರೆ. ಈ ಲಿಯಾಖತ್ ಅಲಿ ಬಗ್ಗೆ ನೋಡ್ರಿ. ಲಿಯಾಖತ್ ಅಲಿ ಅವರು ಅಂತಂದ್ರೆ ಮೊದಲು ಏನಂತಂದ್ರೆ ಮಧ್ಯಂತರ ಸರ್ಕಾರದಲ್ಲಿ ಏನಂತಂದ್ರೆ ಹಣಕಾಸು ಸಚಿವರಾಗಿರುತ್ತಾರೆ. ನಮ್ಮ ಭಾರತೀಯ ಮಧ್ಯಂತರ ಸರ್ಕಾರದಲ್ಲಿ ಹಣಕಾಸು ಸಚಿವರಾಗಿರುತ್ತಾರೆ. ಮತ್ತೇನಂತಂದ್ರೆ ಸ್ವತಂತ್ರ ಪಾಕಿಸ್ತಾನದ ಮೊದಲ PM ಆಗಿರುತ್ತಾರೆ. ಸ್ವತಂತ್ರ ಪಾಕಿಸ್ತಾನದ ಮೊದಲ PM ಆಗಿರುತ್ತಾರೆ. ನೆಕ್ಸ್ಟ್ ಏನಂತಂದ್ರೆ ಮತ್ತು ಏನಂತಂದ್ರೆ ಇವ್ರು ನೋಡ್ರಿ, 1940 ಮೊಹಮ್ಮದ್ ಅಲಿ ಜಿನ್ನಾರಿಗೆ 1940ರ ಏನಂತಂದ್ರೆ ಲಾಹೋರ್ ಅಧಿವೇಶನದಲ್ಲಿ ಅಂತಂದ್ರೆ ಲಾಹೋರ್ ಅಧಿವೇಶನ, ಲಾಹೋರ್ ಘೋಷಣೆಯನ್ನು ಮಾಡಿರ್ತಾರೆ. ಯಾರು ಅಂತಂದ್ರೆ ಮೊಹಮ್ಮದ್ ಅಲಿ ಜಿನ್ನಾ ಅವರು 1940ರಲ್ಲಿ. ಮುಂದಿನ ಪ್ರಶ್ನೆ, ಇಲ್ತುಮಿಶ್ ಬಗ್ಗೆ ಈ ಕೆಳಗಿನ ಯಾವ ಹೇಳಿಕೆಗಳು ಸತ್ಯವಾಗಿವೆ? ಆಪ್ಷನ್ 1, ಅವರು ಕುತುಬುದ್ದೀನ್ ಐಬಕ್ ಅವರ ಮಗಳನ್ನು ವಿವಾಹವಾದರು. ಅವರು ಲಾಹೋರ್ ಗವರ್ನರ್ ಆಗಿದ್ದರು. ಅವರು ತಮ್ಮ ಮಗಳನ್ನು ತಮ್ಮ ಉತ್ತರಾಧಿಕಾರಿಯಾಗಿ ನಾಮನಿರ್ದೇಶನ ಮಾಡಿದ್ದರು. ಸರಿಯಾದ ಉತ್ತರ ನೋಡ್ರಿ, ಅವರೇನೋ ಕುತುಬುದ್ದೀನ್ ಐಬಕ್ ಮಗಳನ್ನು ಸರಿ. ಯಾಕಂದ್ರೆ ಇವ್ರು ಏನಂತಂದ್ರೆ ಕುತುಬುದ್ದೀನ್ ಹಳೆಯಾಗ್ಯಾರ. ಹಳೆಯಾರ ಅಂತಂದ್ರೆ ಆಗ ಮಗಳು ಕೊಟ್ಟಿರ್ತಾರೆ, ಅದಕ್ಕೆ ಹಳೆಯಾಗಿರುತ್ತೆ. ಎರಡನೇ ಆಪ್ಷನ್ ನೋಡ್ರಿ, ಅವರು ಲಾಹೋರ್ ಗವರ್ನರ್ ಜನರನ್ನ ಲಾಹೋರ್ನ ಗವರ್ನರ್ ಆಗಿದ್ದರು. ಲಾಹೋರ್ನ ಗವರ್ನರ್ ಆಗಿಲ್ಲರಿ ಇವರು, ಬದೂನ್ನ ಗವರ್ನರ್ ಆಗಿದ್ದರು. ಬದೂನ್ನ ಗವರ್ನರ್ ಆಗ್ಯಾರ. ಅವರು ತಮ್ಮ ಮಗಳನ್ನು ರಜಿಯಾ ಸುಲ್ತಾನ್ ಅವರು ಉತ್ತರಾಧಿಕಾರಿಗೆ ನಾಮನಿರ್ದೇಶನ, ಇದು ಸರಿಯಾಗಿದೆ. ಇದನ್ನು ಉತ್ತರಾಧಿಕಾರಿಗೆ ನಾಮನಿರ್ದೇಶನ ಮಾಡಿರುತ್ತಾರೆ. ಅಂದ್ರೆ ಎರಡನೇ ಆಪ್ಷನ್ ತಪ್ಪಾಗಿದೆ, 1 ಮತ್ತು 3 ಆಪ್ಷನ್ ಸರಿಯಾಗಿದೆ. ಇಲ್ಲಿ ನೋಡ್ರಿ, 1 ಮತ್ತು 3 ಆಪ್ಷನ್ ಯಾವ ಇದೆ? ಮೂರನೇದು ಇದೆ, ಒಂದು ಅಲ್ರಿ, ಕೊನೆಯದು ನಾಲ್ಕನೇದು ಇದೆ ನೋಡ್ರಿ. ನಾಲ್ಕನೇದು ಅಂದ್ರೆ 1 ಮತ್ತು 3 ಅಂತಿದೆಯಲ್ಲ, ಇದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, 13ನೇ ಪ್ರಶ್ನೆ ನೋಡ್ರಿ, ಬೀರಾನ್ ನವಶಿಲೆಗಳ ತಾಣ ಯಾವ ಒಂದು ರಾಜ್ಯದಲ್ಲಿದೆ? ಇದು ಬೀರಾನ್ ಅನ್ನೋದು ನವಶಿಲೆಗಳ ತಾಣ ಆಗಿದೆ, ಯಾವ ಒಂದು ರಾಜ್ಯದಲ್ಲಿದೆ? Option A Rajasthan, B Madhya Pradesh, C Gujarat, D Haryana. ಸರಿಯಾದ ಉತ್ತರ ಹರಿಯಾಣ. ಹರಿಯಾಣದಲ್ಲಿ ಅಂತಂದರೆ ಬೀರಾನ್ ಎಂಬ ನವಶಿಲೆಗಳ ತಾಣವಿದೆ. ಮುಂದಿನ ಪ್ರಶ್ನೆ, 14ನೇ ಪ್ರಶ್ನೆ ನೋಡ್ರಿ, ಕೆಳಗಿನವರಲ್ಲಿ ಭಾರತದಲ್ಲಿ ವಯಾಬಿ ಚಳವಳಿಯ ನಾಯಕರು ಯಾರು? ಇದು ನೋಡ್ರಿ, ಗ್ರೂಪ್ ಅಲ್ರಿ, PC ಕೇಳಿದ್ ನೋಡ್ರಿ. ಎಷ್ಟಂತಂದ್ರೆ 2023 PC ಒಳಗೆ ಕೇಳಿದ್ದಾರೆ, ಸಿವಿಲ್ ಅಥವಾ DRಗೆ ಕೇಳಿದ್ದಾರೆ ನೋಡ್ರಿ. ಒಂದನೇ ಆಪ್ಷನ್ ನೋಡ್ರಿ, ಸರ್ ಸೈಯದ್ ಅಹಮದ್ ಖಾನ್, ಸರ್ ಅಹಮದ್ ಬರೇತ್, ಜಮಾಲ್ ಅಹಮದ್ ಖಾನ್, ಶಾ ವಲಿಯುಲ್ಲಾ. ಇದು ಸರಿಯಾದ ಉತ್ತರ ಯಾರು ಅಂತಂದ್ರೆ ಸರ್ ಅಹಮದ್ ಬರೇತ್ ಅವರು. ಸರ್ ಅಹಮದ್ ಬರೇತ್ ಅವ್ರು ಏನಂತಂದ್ರೆ ವಯಾವಿ ಚಳವಳಿಯ ನಾಯಕರಾಗಿರ್ತದೆ. ಇದು ಎಲ್ಲಿ ಅಂತಂದ್ರೆ ಬಿಹಾರದ ಪಾಟ್ನಾದಲ್ಲಿ ನಡೀತದೆ. ಬಿಹಾರದ ಪಾಟ್ನಾದಲ್ಲಿ ಅಂದ್ರೆ 1824ರಲ್ಲಿ ಜರುಗುತ್ತದೆ. ಮುಂದಿನ ಪ್ರಶ್ನೆ ನೋಡ್ರಿ ಮತ್ತು ಕೊನೆಯ ಪ್ರಶ್ನೆ, ಬ್ರಿಟಿಷ್ ಇಂಡಿಯಾ ಅಸೋಸಿಯೇಷನ್ನ ಸ್ಥಾಪಕರು ಯಾರು? Option A Dwarkanath Tagore, B William Adam, option C Devendranath Tagore, option D Dadabhai Naoroji. ಇದು ಸರಿಯಾದ ಉತ್ತರ ಏನಂತಂದ್ರೆ ಬ್ರಿಟಿಷ್ ಇಂಡಿಯಾ ಅಸೋಸಿಯೇಷನ್ ದೇವೇಂದ್ರ ಠಾಗೂರ್ ನೋಡ್ರಿ. ಸರಿಯಾದ ಉತ್ತರ ದೇವೇಂದ್ರ ಠಾಗೂರ್. ಧನ್ಯವಾದಗಳು.